ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರೀಶಾಲಾ ಸನ್ಶೈನ್ ಇಂಟರ್ನ್ಯಾಷನಲ್ ಶಾಲೆಯು ಶ್ರಮಿಸುತ್ತಿದೆ ಎಂದು ಶಾಲೆಯ ಸಲಹಾ ಸಮಿತಿ ಸದಸ್ಯರು, ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಗಳ ಸಂಸ್ಥಾಪಕ ಕಾರ್ಯದರ್ಶಿಗಳಾದ ಡಾಕ್ಟರ್ ಜಿ ವೆಂಕಟರಾಮಯ್ಯ ತಿಳಿಸಿದ್ದಾರೆ. ಶನಿವಾರ ಚಳ್ಳಕೆರೆ ರಸ್ತೆಯ ಮಾರ್ಗದಲ್ಲಿರುವ ಶ್ರೀಶಾಲಾ ಸನ್ಶೈನ್ ಇಂಟರ್ನ್ಯಾಷನಲ್ ಶಾಲೆಯ ಎಂಟನೇ ವರ್ಷದ ವಾರ್ಷಿಕೋತ್ಸವ ಮತ್ತು ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ಪೋಷಕರಿಗೂ ಮತ್ತು ಮಕ್ಕಳಿಗೂ ಬಹುಮಾನಗಳನ್ನು ವಿತರಿಸಿ ಮತ್ತು ಕಾರ್ಯಕ್ರಮಕ್ಕೆ ದೀಪ ಬೆಳಗುವ ಮೂಲಕ ಚಾಲನೆ ನೀಡಿ ಅವರು ಮಾತನಾಡಿದ್ದಾರೆ.
ಹೇಳ್ತಾ ಇದ್ದೀವಿ, ನಮ್ಮ ಮೇಲೆ ಡಿಪೆಂಡ್ ಆಗ್ಬೇಡ್ರಿ. ಇನ್ನೊಂದು, ಮಾರ್ಕ್ಸ್ ಜಾಸ್ತಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಯಾವತ್ತೂ ನೀವು ಚಿಂತೆ ಮಾಡಬೇಡ್ರಿ. ಸ್ವಾಮೀಜಿ ಹೇಳ್ತಾ ಇದ್ರು, "Literacy is different from education" ಅಂತ ಹೇಳ್ಬಿಟ್ಟು. ಮಾರ್ಕ್ಸ್ ಇಂಪಾರ್ಟೆಂಟ್ ಅಲ್ಲ. ಮೊನ್ನೆ ಒಂದ್ಸಲ ಒಂದು ಪೇರೆಂಟ್ ಬಂದಿದ್ರು. ಸರ್, ಇಲ್ಲಿ ಬಂದ ಮೇಲೆ ಯಾಕೋ ಡೌಟ್ ಆಗಿದೆ, ಡಲ್ ಆಗಿದೆ ನಮ್ಮ ಹುಡುಗ ಅಂತ ಹೇಳ್ತಾ ಇದ್ದ. ಹೆಂಗೆ ಹೆಂಗ್ ಗೊತ್ತಾಗುತ್ತಮ್ಮ ನಿಮ್ ಡೌಟ್ ಅಂತ ಹೇಳಿದ್ರೆ, ಅಲ್ಲಿ ನೈಂಟಿ ಫೋರ್ ಪರ್ಸೆಂಟ್ ಬಂದಿತ್ತು, ಇಲ್ಲಿ ಬಂದ್ಮೇಲೆ ಸೆವೆಂಟಿ ಟೂ ಬಂದಿತ್ತು ಅಂತ ಹೇಳಿದ್ರು. ನಾನು ಅವಾಗ ಹೇಳಿದೆ, ಪ್ರಿನ್ಸಿಪಾಲ್ ಹೇಳಿದ್ರು, ಎಲ್ಲ ಹೇಳಿದ್ರು, ನಾವು ಮಾರ್ಕ್ಸ್ are important, ಅಲ್ಲಿ ಕೊಡೋ ಎಜುಕೇಟು ಟೆಸ್ಟ್ ಯಾವ ಥರ ಮಾಡಿದ್ರು, ಯಾವ ಥರ ವ್ಯಾಲ್ಯೂಯೇಷನ್ ಮಾಡ್ತಾರೆ, ಅದು ಇಂಪಾರ್ಟೆಂಟ್. ಅವ್ರ ಫ್ರೀ ಟೈಮ್ ನಮ್ಮ ಇದು ನಮ್ಮ ಸಂಬಂಧ ಇಲ್ಲ, ಇದು ಇದು ನಮ್ಮ ಫ್ರೀ ಅವರು ಅಂತ ಹೇಳ್ಬಿಟ್ಟು ರಾತ್ರಿ ಒಂಬತ್ತು ಗಂಟೆ ಹತ್ತು ಗಂಟೆಗೆ ಮನೆಗೆ ಬರ್ತಾರೆ ಅವರು. ಅದಕ್ಕೋಸ್ಕರ ತಾಯಂದಿರೇ ಇದರಲ್ಲಿ ಎಷ್ಟು ಶ್ರದ್ಧೆ ವಹಿಸಿದ್ರೆ ಅಷ್ಟು ಒಳ್ಳೆಯದು. ಹೋಮ್ವರ್ಕ್ ಮಾಡೋಕ್ಕೆ ನೀವು ಕೂತ್ಕೊಂಡು ಅವ್ರ ಹತ್ರ ಮಾಡ ಮಾಡಿಸ್ಬೇಕಾಗುತ್ತೆ. ಕೆಲವರು ಎಜುಕೇಶನ್ ಸ್ವಲ್ಪ ಗಮನ ಹರಿಸ್ಬೇಕು, ಅವ್ರ ಕಡೆಗೆ ಸ್ವಲ್ಪ ಇದು ಮಾಡಬೇಕು. ಇವತ್ತು ಇಷ್ಟು ಜನ ಎಲ್ಲ ಬಂದು ನಮಗೆ ಪ್ರೋತ್ಸಾಹ ಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಮಕ್ಕಳು ಬರೀತಾರೆ, ಬರೆದ್ರು ಎಲ್ಲ ಮಾಡಿದ್ಮೇಲೆ ಎಂಬತ್ತು ಪರ್ಸೆಂಟ್ ಬಂದರೆ ಅವ್ರು ತೊಂಬತ್ತೆಂಟು ಪರ್ಸೆಂಟ್ ಕೊಟ್ಬಿಡ್ತಾರೆ. ಅವ್ರಿಗೇನು, ಮಕ್ಕಳು ಸ್ಯಾಟಿಸ್ಫೈ ಆಗಬೇಕು, ತಂದೆ ತಾಯಿ ಖುಷಿ ಆಗಬೇಕು ಅಷ್ಟೇ ಹೊರತು ಮಕ್ಕಳು ಎಲ್ಲಿ
ಸರ್, ಇವತ್ತು ಒಂದು ಶಾಲಾ ಶ್ರೀಶಾಲಾ ವಾರ್ಷಿಕೋತ್ಸವ ಬಗ್ಗೆ ಉತ್ತಮ ಕಾರ್ಯಕ್ರಮ ಬಗ್ಗೆ ಒಂದು ಕಾರ್ಯಕ್ರಮ ಉತ್ತಮವಾಗಿ ರೀತಿ ಇದಾಗಿದೆ. ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾನು ಕಳೆದ ಇದು ಎಂಟನೇ ಆ್ಯನ್ಯುವಲ್ ಡೇ ಇದು. ಕೊರೋನಾ ಟೈಮ್ನಲ್ಲಿ ಒಂದು ಎರಡು ವರ್ಷ ಸ್ವಲ್ಪ ನಾವು ಮಾಡೋಕ್ಕಾಗಿಲ್ಲ, ಅವಾಗ ಅವಕಾಶ ಸಿಗಲಿಲ್ಲ. ಆವತ್ತಿಂದ ನಾವು ಮಾಡ್ತಾಯಿದ್ದೀವಿ. ಎಲ್ಲರ ಮಕ್ಕಳೆಲ್ಲಂದ್ರೆ ಸರ್ವತೋಮುಖ ಅಭಿವೃದ್ಧಿ ಆಗಬೇಕಂತ ಹೇಳಿಬಿಟ್ಟು, ಎಜುಕೇಷನ್ ಒಂದೇ ಅಲ್ಲ, ಅವರೆಲ್ಲ ಆ್ಯಕ್ಟಿವಿಟೀಸ್ನಲ್ಲಿ ಎಲ್ಲ ಗೇಮ್ಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿಬಿಟ್ಟು ಒಳ್ಳೆಯವರು ಎಲ್ಲ ಸರ್ವತೋಮುಖ ಓವರಾಲ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. ಅದಾಗಬೇಕಂತ ಉದ್ದೇಶದಿಂದ ಆ್ಯನ್ಯುವಲ್ ಡೇ ಮಾಡ್ತಾಯಿದ್ದೀವಿ. ಮಕ್ಳಿಗೂ ಅದಾಗಬೇಕು. ಯಾಕಂದರೆ ಇವತ್ತು ಇವತ್ತು ನೀವು ನೋಡಿದ್ರೆ ಟಾಪರ್ಸ್ಗೆಲ್ಲ ಪ್ರೈಸ್ ಕೊಟ್ಟಿದ್ದೀವಿ. ಅವ್ರಿಗೆ ಎನ್ಕರೇಜ್ಮೆಂಟ್, ನೆಕ್ಸ್ಟ್ ಇನ್ನೂ ನಾವು ಇನ್ನೂ ಸ್ಕೋರ್ ಮಾಡಬೇಕು, ಅಥವಾ ಬೇರೆ ಬೇರೆ ಮಕ್ಳಿಗೂ ನಾವು ಈ ಥರ ಫಸ್ಟ್ ಬಂದು ನಾವು ತಗೋಬೇಕಂತ ಅವ್ರಿಗೂ ಇರ್ತದೆ. ಅವರೆಲ್ಲ ಇದು ಇನ್ಸ್ಪಿರೇಷನ್ ಆಗಬೇಕಂತ ಹೇಳ್ಬಿಟ್ಟು ನಾವೆಲ್ಲ ಮಾಡ್ತಾ ಇರೋದು. ಅದಕ್ಕೋಸ್ಕರ ಪ್ರತಿ ವರ್ಷ ನಾವು ಮಾಡ್ತೀವಿ. ಇವಾಗ ಇದಾದಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ, ದಯವಿಟ್ಟು ತಾವೆಲ್ಲ
ಸರ್, ಇನ್ನೊಂದು ವಿಶೇಷ, ಈ ಬಾರಿ C B S C exams, S L C exams PAVAGADA ತಾಲೂಕಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು
ಪರೀಕ್ಷಾ ಕೇಂದ್ರ
ಕೊಟ್ಟಿದ್ದಾರೆ. ಬಟ್ ಇನ್ನೊಂದು ನಮ್ಗೆ ಇಲ್ಲಿ ಕೊಡ್ತಾರೆ, ಯಾಕಂದರೆ ಸಿ ಬಿ ಎಸ್ ರೂಲ್ಸ್ ಹೆಂಗಿದೆ ಅದು. ಇವಾಗ ನಮ್ಮ ಸ್ಕೂಲ್ಗೆ ನಮ್ಮ ಇಲ್ಲಿ ಕೊಡೋಲ್ಲ, ಇದು ನಮ್ಮ ಸ್ಟೂಡೆಂಟ್ಸ್ಗೆ ನಮ್ಮ ಬೇರೆ ಸ್ಕೂಲ್ ಕೊಡ್ತಾರೆ. ಅದು ಬೇರೆ ಸ್ಕೂಲ್ ಅವ್ರು ಇಲ್ಲಿ ಹಾಕ್ತಾರೆ ಅಷ್ಟೇ ಹೊರತು ನೈಂಟಿ ನೈನ್ ಪರ್ಸೆಂಟ್ ನಮಗೆ ಇಲ್ಲಿ ಕೊಡಲ್ಲ. ಅವ್ರೇನೋ ನಮ್ಮ ಟೀಚರ್ಸ್ ಹೇಳ್ತಾ ಇದ್ದಾರೆ, ಸಿ ಬಿ ಎಸ್ ರೂಲ್ಸ್ ಹೆಂಗಿದೆ ಅದು, ಯಾವ ಆ ಆ ಮಕ್ಕಳು ಆ ಸ್ಕೂಲಲ್ಲಿ ಸೆಂಟ್ರ್ ಕೊಡಬಾರ್ದು ಅನ್ನೋದು ಈ ಒಂದಲ್ಲ ಥ್ರೂ ಔಟ್ ಇಂಡಿಯಾ ಇದೆ, ಅದು ಥ್ರೂ ಔಟ್ ಇಂಡಿಯಾ ಇದೆ. ಎಂಥ ದೊಡ್ಡ ಸ್ಕೂಲ್ ಆದ್ರೂ ಅವ್ರು ಬೇರೆ ಸ್ಕೂಲ್ ಹೋಗ್ಲೇಬೇಕಾಗುತ್ತೆ ಅದು. ಸೊ ಅದಿರುತ್ತೆ ಅನಿಸುತ್ತೆ.
ಸರ್, ಏನು ಸ್ಪೆಷಲ್ ಸರ್ ಶ್ರೀಶಾಲಾ ಇಂಟರ್ನ್ಯಾಷನಲ್ ಶಾಲೆ ಇದು ಸ್ಪೆಷಲ್ ಏನು ಅಂತ?
ಸ್ಪೆಷಾಲಿಟಿ ಅಂದರೆ ನಾನು ಸಿ ನಾವು ಇದೆಲ್ಲ ಸ್ಕೂಲ್ ಓಪನ್ ಮಾಡಿದ್ದು ಹಿಂದುಳಿದ ಬಡ ಮಕ್ಕಳಿಗೆ ಕಡಿಮೆ ವೆಚ್ಚದಲ್ಲಿ. ಇವಾಗ ಬೆಂಗಳೂರಿನಲ್ಲಿ ಬೆಂಗಳೂರು ಮಕ್ಕಳಿಗೆ, ಸಿಟಿಯ ಮಕ್ಕಳಿಗೆ ಏನು ಎಜುಕೇಷನ್ ಸಿಗುತ್ತೆ ಅದೇ ಎಜುಕೇಷನ್ ಇಲ್ಲಿ ಕೊಡಬೇಕು ಅಂತ ಉದ್ದೇಶದಿಂದ ನಾವು ಇದು ಒಂದು ಸರ್ವಿಸ್ ಮೋಟಿವ್ ಇಟ್ಕೊಂಡು, ನಾವು ಸೇವಾ ಮನೋಭಾವ ಇಟ್ಕೊಂಡು ನಾವು ಮಾಡ್ತಾಯಿದ್ದೀವಿ. ಇದರಲ್ಲಿ ನಮ್ಮ ಕಳೆದ ಇದುವರೆಗೂ ನಾವು ಲಾಸ್ಟ್ನಲ್ಲಿ ಇರುತ್ತೆ ಹೇಳಬೇಕಂತ ಲಾಸ್ಟ್ನಲ್ಲಿ ನಡೀತಾ ಇದೆ. ಆದರೂ ನಮಗೆ ನೋವಿಲ್ಲ, ಯಾಕಂದರೆ ನಾವು ಒಂದೇ ಸ್ಕೂಲ್, ಒಂದು ಒಳ್ಳೆಯ ಸ್ಕೂಲ್ ಮಾಡಿದ್ದೀವಿ ಅನ್ನೋ ಒಂದು ತೃಪ್ತಿ ಇದೆ ನಮ್ಗೆ, ಅಷ್ಟೇ ಸಾಕು. ಇನ್ನೂ ನಾಲ್ಕು ವರ್ಷ ನಾವು ಲಾಸ್ ಆದರೂ ನಾವೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇನ್ನೂ ಎಲ್ಲ ನಿಮ್ಮೆಲ್ಲ ಅವರೆಲ್ಲ ಸಲಹೆ ಸೂಚನೆ ಎಲ್ಲ ಕೊಟ್ಟರೆ ಅದ್ರ ಬಗ್ಗೆ ನಾವು ಪಾಲನೆ ಮಾಡಿಕೊಂಡು ನಾವು ಹೋಗ್ತೀವಿ. ಇನ್ನು ಇಂಪ್ರೂವ್ ಮಾಡ್ಬೇಕನ್ನೋದು ನಮ್ಮ ಉದ್ದೇಶ.
ಯಾವ ಥರ ಕಂಡಕ್ಟ್ ಮಾಡ್ತಾರೆ, ಎಷ್ಟು ಸ್ಟ್ರಿಕ್ಟಾಗಿ ಕಂಡಕ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮೆಲ್ಲರಿಗೂ ಗೊತ್ತೇ, ತಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ಅದಕ್ಕೋಸ್ಕರ ಮಾರ್ಕ್ಸ್ ಬಗ್ಗೆ ಯೋಚನೆ ಮಾಡಿ.
ಶಾಲೆಯ ನಿರ್ದೇಶಕರಾದ ಲಕ್ಷ್ಮೀ ವೆಂಕಟರಾಮಯ್ಯನವರು ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದ್ದಾರೆ.
ಯಾವಾಗಲೂ ಇರಬೇಕು. ನೀವು ಇಂತಹ ಒಂದು ಬ್ಯೂಟಿಫುಲ್ ಶ್ಲೋಕಗಳನ್ನು ನಿಮ್ಮ ಮಕ್ಕಳಿಗೆ ನೀವು ಹೇಳಿರಬಹುದು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ನ ನಮಃ ಅಂತ. ನೀವು ಮಕ್ಕಳಿಗೆ ಏನು ಹೇಳ್ತೀರಾ? ನಿಮ್ಗೆ ಎಷ್ಟು ಮಾರ್ಕ್ಸ್ ಬಂತು? ನೈಂಟಿ ಬಂತು, ನಮ್ಮ ಪಕ್ಕದ ಮನೆಯವ್ರಿಗೆ ನೈಂಟಿ ಏಯ್ಟ್ ಬಂತು, ಹಂಡ್ರೆಡ್ ಬಂತು ಅಂತ ಬರೀ ಮಾರ್ಕ್ಸ್ ಬಗ್ಗೆ ಕೇಳ್ತಾ ಇರ್ತೀರಾ. ಅದು ಮಾರ್ಕ್ಸ್ ಇಂಪಾರ್ಟೆಂಟ್ ಅಲ್ಲ, ಅದು ಎಜುಕೇಷನ್ ನಾಲೆಡ್ಜ್ ಹೇಗಿದೆ, ಸಬ್ಜೆಕ್ಟ್ ಏನಿದೆ, ಅದು ವೆರಿ ಇಂಪಾರ್ಟೆಂಟ್. ಮಾರ್ಕ್ಸ್ ಎಷ್ಟಾದರೂ ಬರಲಿ, ನೀವು ಹುರಿದುಂಬ ಏ ನಿನಗೆ ಎಷ್ಟು ದಡ್ಡನೋ ನೀನು, ಮಾರ್ಕ್ಸ್ ಇಷ್ಟೇ ಎಷ್ಟು ಬಂದಿದೆಯಲ್ಲ ಅಂತ ನೀವು ಅವ್ರನ್ನ ಬೈಬಾರ್ದು, ಅವ್ರನ್ನ ಹೀಯಾಳಿಸಬಾರದು. ಏ ಬಂತಲ್ಲ ಬರಲಿ ಬಿಡು, ನೆಕ್ಸ್ಟ್ ಟೈಮ್ ನೀವು ನೋಡಿ, ನೆಕ್ಸ್ಟ್ ಟೈಮ್ ನೀನು ಟ್ರೈ ಮಾಡು, ನೀನು ಚೆನ್ನಾಗಿ ಮಾಡ್ತೀಯಾ ಅಂತ ಅವ್ರನ್ನ ಹುರಿದುಂಬಿಸ್ಬೇಕ ಹೊರತು ಅವ್ರಿಗೆ ನೀವು ಹೀಯಾಳಿಸಿ ಮಾತಾಡಿದ್ರೆ ಅವ್ರು ಇನ್ನೂ ಒಂಥರ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬಂದುಬಿಟ್ಟು ಇನ್ನೂ ಡಲ್ ಆಗಿಬಿಡ್ತಾರೆ. ಡಿಯರ್ ಪೇರೆಂಟ್ಸ್, ನೀವು ಯಾವತ್ತೂ ಮಕ್ಕಳನ್ನು ಪ್ರೀತಿಯಿಂದ ಮಾತಾಡಿಸಿ ಪಕ್ಕದಲ್ಲಿ ಕೂರಿಸ್ಕೊಂಡು, ಏನು ನೀನು ಇವತ್ತು ಸ್ಕೂಲಲ್ಲಿ ಏನು ಓದಿದೆ, ಏನು ಮಾಡಿದೆ, ಟೀಚರ್ ಏನು ಹೇಳಿದ್ರು, ಬಾಯಲ್ಲಿ ಕೂತ್ಕೊ ಅಂತ ನೀವು ಚೆನ್ನಾಗಿ ಪ್ರೀತಿಯಿಂದ ಅವ್ರನ್ನ ಮಾತಾಡಿಸಿದ್ರೆ ಅವರು ನಿಮ್ಮ ಮಾತನ್ನೆಲ್ಲ ಕೇಳ್ತಾರೆ. ನೀವು ಅವ್ರು ಏನಾದರೂ ಹೇಳ್ತಾ ಇದ್ದರೆ, ಏ ಇರಪ್ಪ ನೀನು ಆಮೇಲೆ ಕೇಳ್ತೀನಿ ಅಂತ ನಿಮ್ಮ ಬ್ಯುಸಿಯಲ್ಲಿ ನೀವು ಇರ್ತೀರಾ. ಅಂದರೆ ನಿಮಗೂ ಬ್ಯುಸಿ ಇರುತ್ತೆ, ಇಲ್ಲ ಅಂತಲ್ಲ, ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಡಿ ನೀವು ಯಾರೂ. As a parent, as a grandparent ನಾನು ಹೇಳ್ತಾ ಇದ್ದೀನಿ, What is different between education and literacy? ವಿದ್ಯೆ ಅಂದರೆ we think about only education, they think only literacy. ಓದು ಬರಹ ಅಷ್ಟೇನಾ, ಇನ್ನೇನೂ ಇಲ್ವಾ? ನಾವು ಮತ್ತು ನೀವೆಲ್ಲರೂ ಅದರ ಬಗ್ಗೆ ಮಕ್ಕಳಿಗೆ ತಿಳಿಸಬೇಕು. ನೀವು ಯಾರನ್ನಾದರೂ ಸ್ಟೂಡೆಂಟ್ಸ್ ಏನಾಗ್ತೀಯಾ ಅಂತ ಕೇಳಿದ್ರೆ teachers, doctors, engineers, lawyers, K A S, I P S, I R S ಅಂತೆಲ್ಲ ಹೇಳ್ತಾರೆ. ಆ ಡಿಗ್ರಿಗಳನ್ನು ಪಡೆಯಬೇಕೆಂದರೆ ಬೇಸ್ ಈ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ನಾನು ಹೇಳಕ್ಕೆ.
ಎಸ್ಎಸ್ಕೆ ಸಂಘದ ಮಾಜಿ ಅಧ್ಯಕ್ಷರು, ಆರ್ಯವೈಶ್ಯ ಸಂಘದ ರಾಜ್ಯ ನಿರ್ದೇಶಕರು ಆದ ಕೆ ಬಿ ಶ್ರೀನಿವಾಸ್ ಅವರು ಮಾತನಾಡಿದ್ದು ಹೀಗೆ.
ಒಂದು ಕಟ್ಟಡಗಳನ್ನು ಕಟ್ಟಿ ಈ PAVAGADA ತಾಲ್ಲೂಕಿನಿಂದ ಬಹಳಷ್ಟು ಜನ ವಿದ್ಯಾರ್ಥಿಗಳು ಎಲ್ ಕೆ ಜಿಯಿಂದ ಹತ್ತನೇ ತರಗತಿವರೆಗೆ ಸಿ ಬಿ ಎಸ್ ನಲ್ಲಿ ಸಿ ಬಿ ಎಸ್ ಕೋರ್ಸ್ಗಳಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ತುಂಬ ಸಂತೋಷದ ವಿಷಯ. ನಾನು ಬೆಂಗಳೂರಿನಲ್ಲಿ ಓದ್ತಾ ಇದ್ದಾಗ ಮೂವತ್ತು ವರ್ಷದ ಕೆಳಗೆ ಬೆಂಗಳೂರಿನಲ್ಲಿರ್ತಕ್ಕಂಥ ಕಾನ್ವೆಂಟ್ಗಳು ಒಂದು ಎರಡು ನೋಡಿದ್ದೆ. ನಮ್ಮ ತಾಲ್ಲೂಕಿನಲ್ಲಿ ಈ ಥರ ಯಾರು ಕಟ್ತಾರೆ, ಯಾವಾಗ ಕಟ್ತಾರೆ, ವಿದ್ಯಾಭ್ಯಾಸ ಹೇಗೆ ಸಿಗುತ್ತೆ ಅನ್ನೋದು ನನಗೆ ಆವತ್ತಿಂದ ಒಂದು ಯೋಚನೆ ಆಗಿತ್ತು. ನಾನು ಮೊದಲನೇ ಸಾರಿ ಈ ಎಂಟನೇ ವರ್ಷದ ವಾರ್ಷಿಕೋತ್ಸವಕ್ಕೆ ನಮ್ಮ ಡಾಕ್ಟರ್ ವೆಂಕಟರಾಮಯ್ಯನವರು ಬರಬೇಕು ಅಂತ ಕರೆದಿದ್ರು. ನನಗೆ ನೋಡಿ ಬಹಳ ಆಶ್ಚರ್ಯ ಆಗೋಯ್ತು. ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಈ ಕಟ್ಟಡಗಳಿಗೆ, ಲ್ಯಾಬೊರೇಟ್ರಿಗೆ, ಇಲ್ಲಿರ್ತಕ್ಕಂಥ ಜಾಗಕ್ಕೆ ಇಷ್ಟೊಂದು ಇನ್ವೆಸ್ಟ್ ಮಾಡಿ ನಮ್ಮ PAVAGADA ತಾಲ್ಲೂಕಿನ ಏಳಿಗೆಗೆ, ವಿದ್ಯಾಭ್ಯಾಸಕ್ಕೆ ಇಡೀ ರಾಜ್ಯದಲ್ಲೇ ಮೊದಲನೇ ಸ್ಥಾನ ಪಡಿಬೇಕು ಅಂತ ಹೇಳ್ತಾ ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಯಾರೂ ಇಷ್ಟೊಂದು ದುಡ್ಡು ಇಲ್ಲಿ ಹಾಕಿ ವಿದ್ಯಾಭ್ಯಾಸ ಕೊಡಬೇಕು ಅಂತ ಮನಸ್ಸಲ್ಲಿರಲಿಲ್ಲ. ಯಾರಾದರೂ ಹತ್ತು ರೂಪಾಯಿ ಏನಾದರೂ ನಾವು ಇನ್ವೆಸ್ಟ್ ಮಾಡಿದ್ದೀವಿ ಅಂದರೆ ಅದು ಇಪ್ಪತ್ತೇ ಆಗಿ ಮಾಡಬೇಕು, ಐವತ್ತೇ ಆಗಿ ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ಮಾಡಿರ್ತಾರೆ. ಇವರು ಸರ್ವಿಸ್ ಮಾಡಬೇಕು, ಮಕ್ಕಳಿಗೆ ವಿದ್ಯಾಭ್ಯಾಸ ಒಳ್ಳೆ ಸಿಗಬೇಕು ಅನ್ನೋದು ಉದ್ದೇಶದಿಂದ ಮಾಡಿದ್ದಾರೆ.
ಶಾಲೆಯ ಆಡಳಿತಾಧಿಕಾರಿ ನಾಗೇಂದ್ರ ಅವರು ಮಾತನಾಡಿ, ಈ ಬಾರಿ ಸಿಬಿಎಸ್ ಪರೀಕ್ಷಾ ಕೇಂದ್ರವನ್ನು PAVAGADAಕ್ಕೆ ಮಂಜೂರು ಮಾಡಿರುವುದು ಸಂತಸ ವಿಷಯ ಎಂದು ತಿಳಿಸಿದ್ದಾರೆ. ಇನ್ನು ಈ ಒಂದು ಸಮಾರಂಭದಲ್ಲಿ ಗ್ರಾಮಾಂತರ ಸಿಪಿಐ ಗಿರೀಶ್ ಮತ್ತು ಶಿಕ್ಷಣ ತಜ್ಞ ವಿದ್ಯಾಸಾಗರ್, ಶಾಲೆಯ ಪ್ರಾಂಶುಪಾಲರಾದ ಮಂಜುಳಾ ನಾಗಭೂಷಣ್ ಅವರು ಮಾತನಾಡಿದ್ದಾರೆ. ಸಮಾರಂಭದಲ್ಲಿ ಶಾಲೆಯ ಸಲಹಾ ಸಮಿತಿ ಸದಸ್ಯರು ಮತ್ತು ನಿವೃತ್ತ ಜಿಲ್ಲಾಧಿಕಾರಿಗಳಾದ ಎಚ್ ರಾಮಾಂಜನೇಯವರು, ಪುರಸಭಾ ಸದಸ್ಯರಾದ ಗುರುತಿ ನಾಗರಾಜ್, ಮುಖಂಡರಾದ ಭೀಮನಕೋಟೆ ಸತ್ಯಪ್ಪ, ಉಪನ್ಯಾಸಕರಾದ ರವಿಕಾಂತ್, ಶ್ರೀನಿವಾಸ ರೆಡ್ಡಿ, ದೊಡ್ಡಳ್ಳಿ ಅಶೋಕ್, ಬಿಜೆಪಿ ರವಿ, ಮಾಧವರೆಡ್ಡಿ, ಗೋಲ್ಡ್ ನಟರಾಜ್, ಮುಖ್ಯ ಶಿಕ್ಷಕರಾದ ಪವನ್ ಕುಮಾರ್ ರೆಡ್ಡಿ, ನಾಗನಹಳ್ಳಿ ಪ್ರಭಾಕರ್, ತರಕಾರಿ ಕಿಟ್ಟಪ್ಪ ಸೇರಿದಂತೆ ಡಾಕ್ಟರ್ ಶಶಿಕಿರಣ್ ಹಾಜರಿದ್ದರು. ಇನ್ನು ಈ ಒಂದು ಸಮಾರಂಭದಲ್ಲಿ ಪೋಷಕರು ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದು, ವಿದ್ಯಾರ್ಥಿಗಳಿಂದ ನಡೆಸಿಕೊಟ್ಟ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅತ್ಯಂತ ರಂಜನೀಯವಾಗಿದ್ದವು.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय।